ಆ, ಈ ನೈನ್ಟೀನ್ ನೈಂಟೀಸ್ ಈಗ ಶೂಟಿಂಗ್ ಎಲ್ಲ ಎಲ್ಲೆಲ್ಲಿ ಮಾಡಿದ್ದೀರಾ, ಮೆಮೊರಿಯಲ್ಲಿ ಉಳಿದಂಥ ವಿಚಾರಗಳನ್ನು ಶೇರ್ ಮಾಡಬಹುದಾ ಅಂತ ಹೇಳಿ. ಯಾವತ್ತೂ ಕೂಡ ಏ ನಂದು ಈ ಸಿನಿಮಾದಲ್ಲಿ ಈ ವಿಚಾರ ನನಗೆ ನಿರಂತರವಾಗಿ ನನ್ನ ಕಾಡುತ್ತೆ, ಮೈಂಡಲ್ಲಿ ಉಳಿಯುತ್ತೆ ಅನ್ನೋ ಥರ ಇದ್ದರೆ ಹೇಳಬಹುದಾ ಅಂತ ಹೇಳಿ.
ಮ್ಯಾಮ್, ಒಂದಲ್ಲ ಎರಡಲ್ಲ, ಸುಮಾರಿದೆ ಮೇಡಮ್. ಫಸ್ಟು ಗದಗಲ್ಲಿ ಮಾಡಿದ್ವಿ ಒಂದು four hundred year old house, ಅದು ಹೀರೋನ್ ಹೌಸ್ ಇರುತ್ತೆ. ಆಮೇಲೆ ಸಾವಂದುರ್ಗ ಬೆಟ್ಟ ಮೇಲೆ ಮಾಡಿದ್ವಿ, ಮಾಗಡಿ ಮಾರ್ಕೆಟಲ್ಲಿ ಮಾಡಿದ್ವಿ. ಯಾವ ಲೊಕೇಶನು ಸೆಟ್ ಹಾಕಿ ಒಂಥರ ಯಾವುದು ಫೇಕ್ ಮಾಡಿಲ್ಲ, ಎಲ್ಲ ಲೈವ್ ಲೊಕೇಶ್ನಲ್ಲೇ ಮಾಡಿದ್ವಿ. ಮಂಡ್ಯ ಸುತ್ತಮುತ್ತ ಮಾಡಿದ್ವಿ, ಶ್ರೀರಂಗಪಟ್ಟಣ ಮಾಡಿದ್ವಿ, ಮಾಗಡಿ ಮಾಡಿದ್ವಿ, ಮೈಸೂರು ಮಾಡಿದ್ವಿ, ಭದ್ರಾವತಿ ಪೇಪರ್ ಮಿಲ್ಲಲ್ಲಿ ಮಾಡಿದ್ವಿ, ಬೆಂಗಳೂರು ಕಡೆ ಮಾಡಿದ್ವಿ. ಎಲ್ಲ ನ್ಯಾಚುರಲ್ ಲೊಕೇಶನ್ಸಲ್ಲೇ ಮಾಡಿದ್ದೀವಿ.
ಓಕೆ
ಸಾವಂದುರ್ಗ ಬೆಟ್ಟ ಟ್ರೆಕ್ ಮಾಡಿ ಎರಡು ದಿನ ಟ್ರೆಕ್ ಮಾಡಿ ಅಲ್ಲೇ ಉಳ್ಕೊಂಡು ಅಲ್ಲಿ ಮಾಡಿದ್ದೀವಿ ಒಂದು. ಇದೆಲ್ಲ ತುಂಬ ಮೆಮೊರೇಬಲ್ ಇನ್ಸಿಡೆಂಟ್ಸ್ ಇದೆ ಮೇಡಮ್.
ಓಕೆ ಹೇಳಿ ಸರ್ ಏನಾದರೂ.
ಮಾಗಡಿ ಮಾರ್ಕೆಟಲ್ಲಿ ಮಾಡಿದ್ವಿ ನೈಟ್ ಶೂಟು.
ಹಾಂ.
ಕರೆಕ್ಟಾಗಿ ಮಾರ್ಕೆಟೆಲ್ಲ ಅಲ್ಲಿ ಗಾರ್ಬೇಜೆಲ್ಲ ಡಿಸ್ ಡಿಸ್ಪೋಸ್ ಮಾಡ್ತಾರಲ್ಲ, ಅಲ್ಲಿ ಅಲ್ಲಿ ಶೂಟ್ ಮಾಡಬೇಕಿತ್ತು.
ಹ್ಞೂ ಹ್ಞೂ
ಅಲ್ಲಿ ಹೆಂಗೆ ಏನು ಮಾಡ್ತೀವಿ ಗೊತ್ತಾಗಿಲ್ಲ. ಬಟ್ ಅಲ್ಲೆಲ್ಲ ಈ ಗ್ಲಾಸ್ ಹೊಡಿಯೋದು, ಗ್ಲಾಸ್ ಬ್ರೇಕಿಂಗು, ಫೈರ್ ಎಲ್ಲ ತುಂಬ ಇತ್ತು.
ಹ್ಞೂ
ಬಟ್ ಬೇರ್ ಫುಟ್ಟಲ್ಲಿ ಮಾಡಬೇಕಂತ ಅಂದ್ಕೊಂಡಿದ್ವಿ.
ಹ್ಞೂ
ಸೊ ಅದೆಲ್ಲ ತುಂಬ ಮೆಮೊರೇಬಲ್ ಇದೆ ಮೇಡಮ್.
ಹಾಂ
ಒಂದು ಫೈರ್ ಇದೆ, ರೈನ್ ಎಫೆಕ್ಟ್ ಇದೆ, ಎರಡೂ ಇಟ್ಕೊಂಡು ಮಾರ್ಕೆಟಲ್ಲಿ ಮಾಡಿದ್ದೀವಿ.
ಹಾಂ.
ಅದು ತುಂಬ ಚೆನ್ನಾಗಿ ಬಂದಿದೆ.
ಓಕೆ ಓಕೆ
ಈ ಥರ ತುಂಬ ಸುಮಾರಿದೆ. ಇನ್ನು ಸಾವಂದುರ್ಗ ಟ್ರೆಕ್ಕಿಂಗ್ ಮಾಡಿದ್ವಲ್ಲ, ಅಲ್ಲಿ ಆ ಹಿಲ್ ಕ್ಲಿಫ್ ಕಾರ್ನರಲ್ಲಿ ನನ್ನೊಬ್ಬನೇ ನಿಲ್ಲಿಸಿದ್ರು.
ಹಾಂ ಹಾಂ.
ಬರೀ ಒಂದೇ ಒಂದು ರೋಪ್ ಹಾಕಿ ನಿಲ್ಲಿಸಿದ್ರು.
ಓಕೆ.
ಫಸ್ಟು ಭಯ ಅನಿಸಿತ್ತು, ಆಮೇಲೆ ಚೆನ್ನಾಗಿ ಮಾಡಿ.
ಹಾಂ ಹಾಂ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, Malnad Infotech private limited number ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.